ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir.
Sir, Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರೆ, ಎಲ್ಲೋ ಬೋರ್ಡು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2024.
24 ಮಾಡಲ?
ಹೌದು ಸರ್.
ಓನರ್ ಎಷ್ಟಾಗಿದಾರಣ?
ಫಸ್ಟ್ನೇ ಓನರ್ ಸರ್ ನಾನೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಅಂತ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್. 3 ಮಂತ್ಸ್ ಆಗಿದೆ ಅಷ್ಟೇ ಗಾಡಿ ಬಂದು.
ಹ್ಞೂ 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 ಲೋನ್ ಐತನ ಗಾಡಿ ಮೇಲೆ?
ಹೌದು ಸರ್.
ಎಷ್ಟೈತೆ ಲೋನ್ ಇನ್ನು?
ಸರ್, 4 ವರ್ಷಕ್ಕೆ ಹಾಕೊಂಡಿದ್ದೀನಿ. 3 ತಿಂಗಳು EMI ಕಟ್ಟಿದ್ದೀನಿ.
ಎಷ್ಟು ಬರ್ತಿದೆ ಇದು?
ಇನ್ನು ಸರ್, 16,400.
16,400?
ಹೌದು ಸರ್.
Swift Dzire tours ಯಾವುದು?
Sir, Swift Dzire VDI.
VDI diesel ವೇರಿಯಂಟಾ?
Petrol variant.
Petrol VDIನೇ ಯಾವುದು?
VDI sir.
VDI.
ಹಾಂ.
VDI diesel.
VD sir, VXI.
VX ಅಂತ ಹೇಳ್ರಿ, ನಾನು ಏನು VDI petrol.
VXI, VXI.
ಹಾಂ ಹಾಂ ಫೀಚರ್ಸ್ ಏನೋ ಗಾಡಿದು?
ಹಾಂ ಸರ್.
ಫೀಚರ್ಸ್ ಒಳಗಡೆ ಇಂಟೀರಿಯರ್?
ಸರ್, ಇಂಟೀರಿಯರ್ ಬಂದು ನಾನು ಸೀಟ್ ಕವರ್ ಹಾಕಿಸಿದ್ದೀನಿ, ಡಿಸ್ಪ್ಲೇ ಹಾಕಿಸಿದ್ದೀನಿ. ಮತ್ತೆ 7D mat ಹಾಕಿಸಿದ್ದೀನಿ, ಬ್ಯಾಕ್ ಕ್ಯಾಮ್ರಾ ಇಷ್ಟು ಹಾಕಿಸಿದ್ದೀನಿ ಸರ್.
ರಿವರ್ಸ್ ಕ್ಯಾಮ್ರಾ ಎಲ್ಲ ಹಾಕ್ಸಿದಾರ?
ಹೌದು ಸರ್.
ಡೆಂಟು ಕ್ರಚಸ್ಸು ಏನಿಲ್ಲ ನನ್ನ ಗಾಡಿ?
ಡೆಂಟು ಸ್ಕ್ರಾಚಸ್ ಏನಿಲ್ಲ ಸರ್. ಶೋರೂಮ್ ಗಾಡಿ ಹೆಂಗಿದೆಯೋ ಹೊಸದು ಹಂಗೆ ಇದೆ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಸರ್, 18 to 20.
20 ಕೊಡ್ತದೆ.
ಹಾಂ.
ಈಗ ಲೋನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಕಂಟಿನ್ಯೂ ಕೊಡ್ತೀರಾ ಅಣ್ಣ ಇದು?
ಇಲ್ಲ ಸರ್, ಹಂಗೆ ಕಂಟಿನ್ಯೂ ಕೊಡೋಣ ಅಂತ.
ಕಂಟಿನ್ಯೂ ಕೊಡ್ತೀರಾ?
ಹೌದು ಸರ್.
ಎಷ್ಟು, 16,400?
400 ರೂಪಾಯಿ.
400.
ಹಾಂ.
ಈಗ ಕೈಗೆ ಅಮೌಂಟ್ ಎಷ್ಟು ಕೇಳ್ತಿದ್ದೀರಾ?
ಸರ್, ಅದೇ 260 ಪೇ ಮಾಡಿದ್ದೀನಿ ನಾನು ಡೌನ್ ಪೇಮೆಂಟು. ನನಗೆ ಒಂದು 10,000 ರೂಪಾಯಿ ಹೆಚ್ಚು ಕಮ್ಮಿ.
ಒಂದು 10,000?
ನನಗೆ ಹೌದು ಸರ್.
ಒಂದೆರಡು ಎರಡು ಎರಡೂವರೆ.
EMI ಕಟ್ಟಿರೋದೇನು ಬೇಡ ನನಗೆ. ಮತ್ತೆ ಇಂಟೀರಿಯರ್ ಏನು ನಾನು ಕಾಸ್ಟ್ 22,000 ಖರ್ಚು ಮಾಡಿದ್ದೀನಿ, ಅದು ಏನು ಬೇಡ ನನಗೆ.
ಹ್ಮ್ ಹ್ಮ್
ನಾನು ಏನು ಡೌನ್ ಪೇಮೆಂಟ್ ಮಾಡಿದ್ದೀನಿ, ಒಂದು 10,000 ಹೆಚ್ಚು ಕಮ್ಮಿ ಸಿಕ್ಕಿದ್ರೆ ಸಾಕು ಸರ್.
ಒಂದ್ ಎರಡೂವರೆ ಕೊಟ್ರೆ ಕೊಡ್ತೀರಾ?
ಹೌದು ಸರ್.
ತಿಂಗಳಿಗೆ 16,400 ರೂಪಾಯಿ. ಎಷ್ಟು ಕಂತೈತಿ ಇನ್ನ?
ಇನ್ನು 45 ಇದೆ ಸರ್.
45. ಲೊಕೇಶನ್ ಗಾಡಿ ಇರೋದು?
ಸರ್, ಇದು Kanakapura road, Kaggalipura.
Kanakapura road.
Kaggalipura.
Kaggalipura. Okay okay, update ಮಾಡ್ತೀವಿ ನಾ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಯಾರು ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ.
Okay sir, okay.
Loan continue ಮೇಲೆ.
Okay.
Thank you.
Thank you sir.